ಒಂದು ಕಡೆ ಎಕ್ಸಾಮ್ ಹಾಲ್ನಲ್ಲಿ ವಿದ್ಯಾರ್ಥಿಗಳು ಮೌಸ್ ಮುಟ್ಟದೇ ಇದ್ದರೂ ಸ್ಕ್ರೀನ್ ಮೇಲೆ ತಾನಾಗಿ ಉತ್ತರಗಳು ಕ್ಲಿಕ್ ಆಗ್ತಾ ಇವೆ. ಇನ್ನೊಂದು ಕಡೆ ಒಂದು ಸೀಟ್ಗೆ ಬರೋಬ್ಬರಿ 15 ಲಕ್ಷ ರೂಪಾಯಿ ಅಂತೆ ಕೋಟಿ ಕೋಟಿ ಹಣ ಕೈ ಬದಲಾಗ್ತಾ ಇದೆ. ಆದರೆ ಮುಖರ್ಜಿ ನಗರದ ಸಣ್ಣ ಪುಟ್ಟ ರೂಮ್ಗಳಲ್ಲಿ ಹಗಲು ರಾತ್ರಿ ಓದುತ್ತಿದ್ದ ಆ ಹುಡುಗರು ರಸ್ತೆಗೆ ಇಳಿದಾಗ ಇಡೀ ದೆಹಲಿಯೇ ಬೆಚ್ಚಿ ಬಿದ್ದಿತ್ತು. ಯಾವುದೇ ಸಾಕ್ಷಿ ಬಿಡದೆ ಹೈಟೆಕ್ ಆಗಿ ಎಕ್ಸಾಮ್ ಹ್ಯಾಕ್ ಮಾಡಿದ ಆ ಮಾಸ್ಟರ್ ಮೈಂಡ್ಗಳನ್ನು CBI ಹಿಡಿದಿದ್ದಾದ್ರೂ ಹೇಗೆ? ಬನ್ನಿ, ಭಾರತದ ಅತಿದೊಡ್ಡ ಪರೀಕ್ಷಾ ಹಗರಣದ ಈ ರೋಚಕ ಬೇಟೆಯ ಕಥೆಯನ್ನು ಇವತ್ತು ನೋಡೋಣ. ಕತೆ ಶುರುವಾಗೋದು 2018ರ ಫೆಬ್ರವರಿಯಲ್ಲಿ. SSC ಪರೀಕ್ಷೆಗಳನ್ನು ಆನ್ಲೈನ್ನಲ್ಲಿ ನಡೆಸುವ ಜವಾಬ್ದಾರಿ ಸಿಫಿ ಅನ್ನೋ ಕಂಪನಿಯ ಕೈಯಲ್ಲಿತ್ತು. ಇಲ್ಲಿ ನಡೆದಿದ್ದು ಬರೀ ಪೇಪರ್ ಲೀಕ್ ಅಲ್ಲ, ಇದೊಂದು ಪಕ್ಕಾ ಕಾರ್ಪೊರೇಟ್ ಲೆವೆಲ್ ಕ್ರೈಮ್. ಈ ಆಟದ ಮಾಸ್ಟರ್ ಮೈಂಡ್ ಅಕ್ಷಯ್ ಕುಮಾರ್ ಮಾಲಿಕ್. ಇವನ ಜೊತೆ ಸಂತಪ್ರಸಾದ್ ಗುಪ್ತಾ, ಇವನು ಸಿಫಿ ಕಂಪನಿಯ ಕಂಟೆಂಟ್ ಹೆಡ್ ಆಗಿದ್ದ. ಇವನ ಜೊತೆ ಕೈ ಜೋಡಿಸಿ ಒಂದು ಪ್ಲಾನ್ ಮಾಡಿದ್ದ. ಎಕ್ಸಾಮ್ ಸೆಂಟರ್ಗಳಲ್ಲಿದ್ದ ಕಂಪ್ಯೂಟರ್ಗಳಿಗೆ ರಿಮೋಟ್ ಆಕ್ಸೆಸ್ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡಿದ್ದ. ಅಂದರೆ ಎಕ್ಸಾಮ್ ಹಾಲ್ನಲ್ಲೇ ಕೂತಿರೋದು ಒಬ್ಬನಾದ್ರೆ, ಹೊರಗಡೆ ಎಲ್ಲೋ ಕೂತಿ ಆ ಸಿಸ್ಟಮ್ ಅನ್ನ ಕಂಟ್ರೋಲ್ ಮಾಡಿ ಆನ್ಸರ್ ಬರೆಯುತ್ತಿದ್ದು ಇನ್ನೊಬ್ಬ. ಈ ಹೈಟೆಕ್ ಕಾಪಿ ಹೊಡೆಯಲು ನಿಗದಿಯಾದ ರೇಟ್ ತಲಾ 15 ಲಕ್ಷ ರೂಪಾಯಿ. ಆದರೆ ಫೆಬ್ರವರಿ 21, 2018ರಂದು ಆನ್ಸರ್ ಕೀಗಳು ವಾಟ್ಸಪ್ನಲ್ಲಿ ಲೀಕ್ ಆದಾಗ ಓದುತ್ತಿದ್ದ ವಿದ್ಯಾರ್ಥಿಗಳಿಗೆ ತಾವಷ್ಟೇ ದೊಡ್ಡ ಮೋಸಕ್ಕೆ ಬಲಿಯಾಗುತ್ತಿದ್ದೇವೆ ಅಂತ ಅರ್ಥವಾಯಿತು. ದೆಹಲಿಯ ಮುಖರ್ಜಿ ನಗರದಲ್ಲಿ ಓದುತ್ತಿದ್ದ ಸಾವಿರಾರು ವಿದ್ಯಾರ್ಥಿಗಳು ತಮ್ಮ ಪುಸ್ತಕಗಳನ್ನು ಬದಿಗಿಟ್ಟು ರಸ್ತೆಗೆ ಇಳಿದರು. ನೇರವಾಗಿ SSC head quarter CGO complex ಮುಂದೆ ಕುಳಿತರು. ದಿನ ಕಳೆದರೂ ರಾತ್ರಿ ಆದರೂ ಅವರು ಎದ್ದೇಳಲಿಲ್ಲ. ಚಳಿಯಲ್ಲಿ ರಸ್ತೆಯಲ್ಲಿ ಮಲಗಿದರು. ಈ ಹೋರಾಟಕ್ಕೆ ಸಾಮಾಜಿಕ ಕಾರ್ಯಕರ್ತರಾದ ಸ್ವರಾಜ್ ಇಂಡಿಯಾದ ಅನುಪಮಾ, ಯೋಗೇಂದ್ರ ಯಾದವ್ ಮತ್ತು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ABVP ಸೇರಿದಂತೆ ಅನೇಕ ವಿದ್ಯಾರ್ಥಿ ಸಂಘಟನೆಗಳು ಸಾಥ್ ನೀಡಿದವು. ಇಡೀ ದೇಶದ ಮೀಡಿಯಾಗಳು ಅಲ್ಲಿ ಓಡಿ ಬಂದವು. ಟ್ವಿಟರ್ನಲ್ಲಿ #SSCScam ಅನ್ನೋದು ವರ್ಲ್ಡ್ ವೈಡ್ ಟ್ರೆಂಡ್ ಆಯಿತು. ವಿದ್ಯಾರ್ಥಿಗಳ ಆಕ್ರೋಶ ಎಷ್ಟಿತ್ತೆಂದರೆ ಆಗಿನ ಗೃಹ ಸಚಿವರಾಗಿದ್ದ ರಾಜನಾಥ್ ಸಿಂಗ್ ಅವರು ಮಧ್ಯಪ್ರವೇಶ ಮಾಡಲೇಬೇಕಾಯಿತು. ಅಂತಿಮವಾಗಿ ಮಾರ್ಚ್ 5ರಂದು ಈ ಪ್ರಕರಣದ ತನಿಖೆಯನ್ನು CBIಗೆ ವಹಿಸಲಾಯಿತು. ಅಲ್ಲಿಂದ ಶುರುವಾಯಿತು ನೋಡಿ ಅಸಲಿ ಬೇಟೆ. CBI entry ಕೊಟ್ಟಾಗ ಅವರ ಮುಂದಿದ್ದ ದೊಡ್ಡ ಚಾಲೆಂಜ್ ಅಂದ್ರೆ ಈ ಕಳ್ಳರು ಯಾವುದೇ ಫಿಂಗರ್ ಪ್ರಿಂಟ್ ಬಿಟ್ಟಿರಲಿಲ್ಲ. ಅವರು ಬಿಟ್ಟಿದ್ದು ಕೇವಲ ಡಿಜಿಟಲ್ ಹೆಜ್ಜೆಗುರುತು, ಅಂದ್ರೆ ಡಿಜಿಟಲ್ ಫುಟ್ ಪ್ರಿಂಟ್ಸ್. CBI ಅಧಿಕಾರಿಗಳು ಮೊದಲು ಮಾಡಿದ್ದು ಸಿಫಿ ಕಂಪನಿಯ ಸರ್ವರ್ಗಳನ್ನು ಸೀಜ್ ಮಾಡಿದ್ದು. ಅವರು ಟೆಕ್ನಿಕಲ್ ಎಕ್ಸ್ಪರ್ಟ್ಗಳನ್ನು ಕರೆಸಿ ಆ ಸರ್ವರ್ಗಳನ್ನು ಪರಿಶೀಲಿಸಿದಾಗ ಒಂದು ಆಘಾತಕಾರಿ ಸತ್ಯ ಹೊರಬಂತು. ಎಕ್ಸಾಮ್ ನಡೆಯುವಾಗ ಒಂದೇ IP ಅಡ್ರೆಸ್ನಿಂದ ಬೇರೆ ಬೇರೆ ಊರುಗಳಲ್ಲಿರುವ ಎಕ್ಸಾಮ್ ಸೆಂಟರ್ಗಳ ಕಂಪ್ಯೂಟರ್ಗಳನ್ನು ಲಾಗಿನ್ ಮಾಡಲಾಗಿತ್ತು.
ಅಂದರೆ UP ಮತ್ತು ದೆಹಲಿಯ ಯಾವುದೋ ಒಂದು ಅಪಾರ್ಟ್ಮೆಂಟಲ್ಲಿ ಕುಳಿತು ನೂರಾರು ಕಂಪ್ಯೂಟರ್ಗಳನ್ನು ಹ್ಯಾಕ್ ಮಾಡಲಾಗಿತ್ತು. ಆ IP address ಅನ್ನು ಟ್ರೇಸ್ ಮಾಡುತ್ತಾ ಹೋದ CBIಗೆ ಅಕ್ಷಯ್ ಮಾಲಿಕನ ರಹಸ್ಯ ಅಡ್ಡ ಸಿಕ್ಬಿಡ್ತು. ಅಷ್ಟೇ ಅಲ್ಲ, ಅಕ್ಷಯ್ ಮಾಲಿಕನ ಏಜೆಂಟ್ಗಳಾದ ಸಂದೀಪ್ ಮತ್ತು ಧರ್ಮೇಂದರ್ ಅವರ ಬ್ಯಾಂಕ್ ಅಕೌಂಟ್ಗಳನ್ನು ಜಾಲಾಡಿದಾಗ ಎಕ್ಸಾಮ್ ದಿನಾಂಕದ ಆಸುಪಾಸಿನಲ್ಲಿ ಲಕ್ಷ ಲಕ್ಷ ರೂಪಾಯಿಗಳು ಡೆಪಾಸಿಟ್ ಆಗಿದ್ದು ಪತ್ತೆಯಾಯಿತು. ವಾಟ್ಸಾಪ್ ಚಾಟ್ಗಳನ್ನು ರಿಕವರಿ ಮಾಡಿದಾಗ 15 ಲಕ್ಷದ ಡೀಲ್ನ ಸಂಪೂರ್ಣ ಚರಿತ್ರೆಯೇ ಸಿಕ್ಬಿಡ್ತು. ಸಾಕ್ಷಿಗಳು ಪಕ್ಕಾ ಆದ ತಕ್ಷಣ 2019ರ ಜೂನ್ ತಿಂಗಳಲ್ಲಿ CBI ಫೀಲ್ಡ್ಗೆ ಇಳಿದು ಅಕ್ಷಯ್ ಮಾಲಿಕ್, ಸಂತಪ್ರಸಾದ್ ಗುಪ್ತಾ ಸೇರಿ ಇಡೀ ಗ್ಯಾಂಗ್ ಅನ್ನು ಅರೆಸ್ಟ್ ಮಾಡಿತು. ಸುಪ್ರೀಂ ಕೋರ್ಟ್ ಈ ಇಡೀ ಹಗರಣವನ್ನು ನೋಡಿ ಈ ವ್ಯವಸ್ಥೆಯೇ ಕಲುಷಿತವಾಗಿದೆ ಎಂದು ಛೀಮಾರಿ ಹಾಕಿತು. ಅಪರಾಧಿಗಳು ಜೈಲು ಸೇರಿದರು. ಆದರೆ ಈ ಇಡೀ ಪ್ರಕ್ರಿಯೆಯಲ್ಲಿ ಪ್ರಾಮಾಣಿಕ ವಿದ್ಯಾರ್ಥಿಗಳ ಜೀವನ ಏನಾಯಿತು? ತನಿಖೆ, ಕೋರ್ಟ್ ಕೇಸ್ ಅಂತ ಫಲಿತಾಂಶ ಬರಲು ಸುಮಾರು 2ರಿಂದ 3 ವರ್ಷ ತಡವಾಯಿತು. ಆ ಕಳೆದು ಹೋದ ಅಮೂಲ್ಯ ಸಮಯವನ್ನು, ಆ ಯುವಕರ ಮುರಿದು ಬಿದ್ದ ಕನಸುಗಳನ್ನು ವಾಪಸ್ ತಂದುಕೊಡಲು ಯಾರಿಂದಲಾದರೂ ಸಾಧ್ಯವಾಯಿತೇ? ಇಲ್ಲ. ಇವತ್ತು ನಾವು ಈ ವಿಡಿಯೋದಲ್ಲಿ ಈ ಕಥೆಯನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ವ್ಯವಸ್ಥೆ ಎಷ್ಟು ಭ್ರಷ್ಟವಾಗಿದ್ದರೂ ವಿದ್ಯಾರ್ಥಿಗಳು ಒಟ್ಟಾಗಿ ರಸ್ತೆ ಇಳಿದರೆ ಎಂಥವನ್ನಾದರೂ ಜೈಲಿಗೆ ಕಳಿಸಬಹುದು ಅನ್ನೋದಕ್ಕೆ 2018ರ ಈ ಹೋರಾಟವೇ ಸಾಕ್ಷಿ. ನಿಮಗೇನನ್ಸುತ್ತೆ? ಅಂದಿನ ಹೋರಾಟದಿಂದ ಇವತ್ತಿನ ಎಕ್ಸಾಮ್ ಸಿಸ್ಟಮ್ ಏನಾದರೂ ಸುಧಾರಿಸಿದೆಯೇ ಅಥವಾ ಈಗಲೂ ಬೇರೆ ರೂಪದಲ್ಲಿ ಸ್ಕ್ಯಾಮ್ ನಡೀತಾನೆ ಇದೆಯೇ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಸ್ಟೋರಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಶೇರ್ ಮಾಡಿ. ಇದು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.